ಎಲ್ರಿಗೂ ನಮಸ್ಕಾರ. ಜೀವನದಲ್ಲಿ ಪ್ರತಿದಿನ ನಾವು ಕಷ್ಟಗಳನ್ನ ಎದುರಿಸ್ತಾನೇ ಇರ್ತೀವಿ. ಹಣಕಾಸಿನ ಸಮಸ್ಯೆಗಳು, ಕುಟುಂಬದಲ್ಲಿ ಜಗಳ, ಕಲಹ, ಆರೋಗ್ಯದ ಸಮಸ್ಯೆಗಳು, ಹೀಗೆ ಒಂದ್ರ ಮೇಲೆ ಒಂದು ಇಲ್ಲ ಒಂದಾದ್ಮೇಲೆ ಒಂದು ಎದುರಿಸ್ತಾನೇ ಇರ್ತೀವಿ. ದೋಷಗಳು, ಗ್ರಹಗತಿಗಳು ಸರಿಯಿಲ್ದೇ ಇರೋ ಅಂಥದ್ದು, ಈ ರೀತಿ ಹಲವಾರು ಕಾರಣಗಳಿರ್ತವೆ. ಕಣ್ಣಿಗೆ ಕಾಣಿಸ್ದೇ ಇರೋ ತುಂಬಾ ಕೆಟ್ಟ ಶಕ್ತಿಗಳು ನಮ್ಮನ್ನ ಬಿಡದೆ ಕಾಡ್ತಾನೇ ಇರತ್ತೆ. ಇದಕ್ಕೆಲ್ಲ ಏನ್ ಕಾರಣ? ಇದನ್ನೆಲ್ಲ ಮೀರಿ ನಾವ್ ಹೇಗ್ ಸಂತೋಷವಾಗಿರೋದು? ಅದಕ್ಕೇನ್ ಮಾಡ್ಬೇಕು? ದೈವಶಕ್ತಿ ಮೂಲಕ ನಾವ್ ಹೇಗಿದನ್ನೆಲ್ಲ ದಾಟೋದು ಅನ್ನೋದನ್ನ ತುಂಬಾ ವಿಷಯಗಳನ್ನ ಇವತ್ತು ನಮ್ಗೆ ಹೇಳ್ತಾ ಇದ್ದಾರೆ ನಮ್ಮ ಗುರುಜಿಗಳಾದ ತ್ರಿನ್ಯಾಣ ಗುಣಶೇಖರ್ ಅವರು. ನಮಸ್ಕಾರ ಗುರುಗಳೇ.
ಓಂ ಶ್ರೀಂ ಕ್ಲೀಂ ಕ್ಲೀಂ ಮಹಾಲಕ್ಷ್ಮೈ ನಮೋ ನಮಃ. ನಮಸ್ಕಾರ ನಮ್ಮ
ಗುರುಜಿ. ಈಗ ನೋಡೋದಾದ್ರೆ ಈಗಿನ ಕಾಲದಲ್ಲಿ ಇವತ್ತು ಈ ಕಾರ್ಯಕ್ರಮ ನೋಡ್ತಾ ಇರೋಂತ ಎಷ್ಟೋ ಜನಗಳಿಗೆ ಯಾವುದೇ ಕಷ್ಟ ಇಲ್ಲದೆ ನೆಮ್ಮದಿಯಾದ ಜೀವನ ನಡೆಸೋದಿಕ್ಕೆ ಪ್ರತಿದಿನ ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ. IT employee ಆಗಿರ್ಲಿ, ಗವರ್ಮೆಂಟ್ ಸರ್ವೆಂಟ್ ಆಗಿರ್ಲಿ, ಡ್ರೈವರ್ ಆಗಿರ್ಲಿ, ಅಥವಾ ಒಂದು ಮಗುವಿನ ತಾಯಿ ಆಗಿರ್ಲಿ, ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿರ್ಲಿ, ಇಲ್ಲ ಒಂದು ಕುಟುಂಬದ ಹಿರಿಯನಾಗಿರ್ಲಿ, ತನಗೋಸ್ಕರ ಇಲ್ಲ ತನ್ನ ಕುಟುಂಬಕ್ಕೋಸ್ಕರ ಜೀವನದಲ್ಲಿ ನೆಮ್ಮದಿ ಅನ್ನೋದನ್ನ ಹುಡ್ಕಾಡ್ತಾನೆ ಇರ್ತಾರೆ. ಮುಖ್ಯವಾಗಿ ನೋಡೋದಾದ್ರೆ ಗುರುಜಿ, ಹಣಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋ ಹಾಗನ್ಸತ್ತೆ. ಇಂಥ ಸಮಸ್ಯೆಗಳನ್ನ ಪೂರ್ತಿ ಮಾಡ್ಕೊಳ್ಳೋದಿಕ್ಕೆ ಒಂದು ಮಹತ್ವವಾದ ಯಂತ್ರನ ದಿವ್ಯ ಲಕ್ಷ್ಮಿ ಪಿರಮಿಡ್ ಕಾಂಬೋನ ಇದೆ ಅನ್ನೋ ವಿಚಾರನ ತುಂಬಾ ಜನ ಹೇಳಿರೋದನ್ನ ನಾನ್ ಕೇಳಿದೀನಿ. ಹೇಳಿ ಗುರುಜಿ, ಇದನ್ನ ಮನೇಲಿ ಇಟ್ಕೊಳ್ಳೋದ್ರಿಂದ ಅಷ್ಟು ಲಾಭ ಇದ್ಯಾ?
<laughs> ಪ್ರಶ್ನೆನೂ ನೀವೇ ಕೇಳಿ ನೀವೇ ಉತ್ತರನೂ ಹೇಳಿಬಿಟ್ರಿ. ಆದರೂ ಇದಕ್ಕೆ ಉತ್ತರ ಹೇಳೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಈ ದಿವ್ಯಲಕ್ಷ್ಮಿ ಪಿರಮಿಡ್ ಇದೆಯಲ್ಲ, ಇದು ಆಧ್ಯಾತ್ಮದ ದಿವ್ಯ ಶಕ್ತಿಯನ್ನ ಹುಟ್ಟಿ ಹಾಕೋ ಒಂದು ವಸ್ತು ಮಾತ್ರ ಅಲ್ಲ. ನಮ್ಮ ಆತ್ಮಶಕ್ತಿಗೂ ನಮ್ಮ ತೀರದ ಆಸೆಗಳಿಗೂ ಇದಕ್ಕೆಲ್ಲ ಮಧ್ಯೆ ಇರೋ ಒಂದು ಸೇತುವೆ ಹಾಗೆ ಇದು ಇರುತ್ತೆ.
ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಹೇಳೋಕ್ಕಾಗತ್ತಾ ಗುರುಜಿ?
ಈ ದಿವ್ಯಲಕ್ಷ್ಮಿ ಪಿರಮಿಡ್ ಐಶ್ವರ್ಯಕ್ಕೆ ಅಧಿಪತಿಯಾದ ಮಹಾಲಕ್ಷ್ಮಿಯ ದಯೆಯಿಂದ ಆಗಿರುವಂತಹ ಒಂದು ಅಮೂಲ್ಯವಾದ ವಸ್ತು. ಆಧ್ಯಾತ್ಮದಿಂದ ಮಾತ್ರ ಅಲ್ಲ, ಅರಿವಿಗೂ ಶಕ್ತಿ ಕೊಡುವ ಒಂದು ವಸ್ತು ಇದು. ಈ ಪಿರಮಿಡ್ನ ಬೆಳಕಿದೆಯಲ್ಲ, ಇದು ಅಧಿಕವಾದ ಶಕ್ತಿಯನ್ನ ಎಲ್ಲಾ ಕಡೆಯಲ್ಲೂ ಹೆಚ್ಚು ಮಾಡುವಂಥದ್ದು. ಅಷ್ಟು ಮಾತ್ರ ಅಲ್ಲದೆ ಆ ಶಕ್ತಿಯನ್ನ ತನ್ನಲ್ಲಿ ಹುದುಗಿಸಿಟ್ಕೊಂಡಿರೋದು. ಹಾಗಂತ ಜ್ಞಾನಿಗಳು ಹೇಳಿದ್ದಾರೆ, ನಿರೂಪಿಸಿದ್ದಾರೆ. ಇದನ್ನ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ದೋಷ ಯಾವ್ದಾದ್ರೂ ಇದ್ರೂ ಕೂಡ ಅದನ್ನ ತೆಗೆದು ಪಾಸಿಟಿವ್ ವೈಬ್ರೇಷನ್ನ ಹೆಚ್ಚಾಗಿ ಹರಡುತ್ತೆ.
ಈ ದಿವ್ಯಲಕ್ಷ್ಮಿ ಪಿರಮಿಡ್ ಕಾಂಬೋ ಅದ್ಭುತ ಯಾಗ ವಿದ್ವಾಂಸರಿಂದ ಲಕ್ಷ್ಮೀ ಕುಬೇರ ಯಾಗವನ್ನು ಮಾಡಲ್ಪಟ್ಟು ಮಂತ್ರವನ್ನು ಮಾಡಲ್ಪಟ್ಟಿದೆ. ಈ ದಿವ್ಯಲಕ್ಷ್ಮಿ ಪಿರಮಿಡ್ ಕಾಂಬೋವನ್ನು ದೈವ ವಸ್ತುಗಳಿಂದ ಮಾಡಲ್ಪಟ್ಟಿದೆ. ಐಶ್ವರ್ಯಗಳಿಗೆ ಶ್ರೀಯಂತ್ರ, ದುಡ್ಡು ಬರುವುದಕ್ಕೆ ಕೋಮದಿ ಚಕ್ರ, ಆರೋಗ್ಯಕ್ಕಾಗಿ ರುದ್ರಾಕ್ಷಿ, ಕುಟುಂಬ ಸಂತೋಷಕ್ಕೆ ರಟ್ಟಿ, ಬಿಳಿ ಕವಡೆ, ಸಮಸ್ಯೆಯನ್ನು ತರುವಂತ ಮಾಟ ಮಂತ್ರ, ಕಣ್ದೃಷ್ಟಿಗೆ ಕಾಪರ್ ಕಾಯಿಲ್ ಮತ್ತು ಕಾಪರ್ ಡಸ್ಟ್ ಇದೆ. ಈ ಲಕ್ಷ್ಮಿ ಬ್ಯಾಗಿನಲ್ಲಿ ಅದೃಷ್ಟವನ್ನು ತರುವಂತ ಮಂತ್ರ ವಸ್ತುಗಳಿದೆ. ಈ ದಿವ್ಯಲಕ್ಷ್ಮಿ ಪಿರಮಿಡ್ ಕಾಂಬೋ ಅಲ್ಲಿ ನಿಮಗೆ ದುಡ್ಡು ಸೇರುವುದಕ್ಕೆ, ಶ್ರೀಮಂತಿಕೆ, ಮನಃಶಾಂತಿ ಅತಿ ಹೆಚ್ಚಾಗಿ ಕೊಟ್ಟು ನಿಮ್ಮ ಜೀವನವನ್ನು ಸಂತೋಷವಾಗಿ ಮಾಡುತ್ತದೆ.
ಇದು ಸಮಸ್ಯೆಗಳನ್ನ ದೂರ ಮಾಡುತ್ತೆ ಅಂತ ಹೇಳ್ತಾರಲ್ಲ ಗುರುಜಿ, ಅದ್ ಹೇಗೆ?
ಅದೇನು ಅಂತಂದ್ರೆ, ಈ ಪಿರಮಿಡ್ ತನ್ನ ಮೂಲಕ ಹಲವಾರು ಒಳ್ಳೆಯ ತರಂಗಗಳನ್ನ ಇದು ಕೊಡುತ್ತೆ. ಮತ್ತೆ ಹಲವಾರು ಪರೀಕ್ಷೆಗಳಲ್ಲಿ ಈ ಪಿರಮಿಡ್ ಇದೆಯಲ್ಲ, ಇದು ನಿಸರ್ಗದ ಶಕ್ತಿಯನ್ನ ತನ್ನಲ್ಲಿ ಹಿಡಿದಿಟ್ಕೊಳ್ಳುವಂಥದ್ದು. ಹಾಗೇನೆ ಮನಸ್ಸಿಗೆ ನೆಮ್ಮದಿಯನ್ನು, ಕುಳಿತು ಗಮನಿಸುವ ತಾಳ್ಮೆಯನ್ನು ಹೆಚ್ಚು ಮಾಡುವಂಥದ್ದು ಅಂತ ಪ್ರಯೋಗದಲ್ಲಿ ನಿರೂಪಿಸಿದ್ದಾರೆ. ಜೊತೆಗೆ ಇದು ಮಹಾಲಕ್ಷ್ಮಿ ಅನುಗ್ರಹದ ಜೊತೆ ಬರೋದ್ರಿಂದ ಹಣದ ಹರಿವನ್ನು, ಮನಸ್ಸಿಗೆ ಶಾಂತಿಯನ್ನು ನಿಮಗೂ ನಿಮ್ಮ ಕುಟುಂಬದವರಿಗೂ ತಕ್ಷಣವೇ ಕೊಡುತ್ತೆ.
ನಾನ್ ರಿಟೈರ್ಡ್ ಆದ್ಮೇಲೆ ನನ್ನ ಜೀವನನೇ ತಲೆ ಕೆಳಗಾಗ್ ಬದಲಾಗೋಯ್ತು. ಇರೋ ಸಮಸ್ಯೆ ಸಾಲಲ್ಲ ಅಂತ ಇವಳು ಬೇರೆ ಆಗಾಗ ಹುಷಾರಿಲ್ಲ ಅಂತ ಮಲಗ್ಬಿಡ್ತಿದ್ಲು. ನಾನ್ ಮೊದ್ಲೇ ಹಾರ್ಟ್ ಪೇಷಂಟ್ ಬೇರೆ. ಡಾಕ್ಟರು ಹಾರ್ಟ್ ಸರ್ಜರಿ ಮಾಡ್ಲೇಬೇಕು ಅಂತ ಖಡಾ ಖಂಡಿತವಾಗಿ ಹೇಳ್ಬಿಟ್ರು. ದಿನ ಕಳೀತಾ ಕಳೀತಾ ಮೆಡಿಕಲ್ ಬಿಲ್ಸು ತುಂಬಾ ಜಾಸ್ತಿ ಆಗ್ತಾನೆ ಇತ್ತು.
ಆವಾಗ ನಮ್ಮ ಫ್ಯಾಮಿಲಿ ಫ್ರೆಂಡ್ ಮೂಲಕ ಈ ದಿವ್ಯ ಲಕ್ಷ್ಮಿ ಪಿರಮಿಡ್ ಬಗ್ಗೆ ಕೇಳ್ಪಟ್ಟೆ. ತಕ್ಷಣ ಕೊಂಡ್ಕೊಂಡೆ. ಇದೇ ದಿವ್ಯ ಲಕ್ಷ್ಮಿ ಪಿರಮಿಡ್. ಯಾವಾಗ ಇದನ್ನ ದೇವ್ರ ಮನೇಲಿಟ್ಟು ಪೂಜೆ ಮಾಡೋದಕ್ ಶುರು ಮಾಡಿದ್ನೋ ಆವಾಗಿಂದ ಸಮಸ್ಯೆಗಳು ನಿಧಾನವಾಗಿ ಕಮ್ಮಿ ಆಗೋಕ್ ಶುರುವಾಯ್ತು.
ಯಾವಾಗ ನಮ್ಮ ಪೂಜೆ ಮನೆಯಲ್ಲಿ ಈ ದಿವ್ಯ ಲಕ್ಷ್ಮಿ ಪಿರಮಿಡ್ನ ಲಕ್ಷ್ಮಿ ಫೋಟೋ ಮುಂದೆ ಇಟ್ವೋ ಅವಾಗ್ಲಿಂದ ನಮ್ಮ ದೇಹ ಆರೋಗ್ಯ ಚೆನ್ನಾಗಿ ವೃದ್ಧಿ ಆಗ್ತಾ ಬಂತು. ಇನ್ನೊಂದು ವಿಷಯ, ನನಗ್ ಬರ್ಬೇಕಾಗಿದ್ದ ಟರ್ಮಿನಲ್ ಬೆನಿಫಿಟ್ಸ್ನ ಈ ದಿವ್ಯಲಕ್ಷ್ಮಿ ಪಿರಮಿಡ್ನ ಇಟ್ಟು ಬೇಡ್ಕೊಂಡಾದ್ಮೇಲೆ ಸಿಕ್ಕಿದ್ದು. ಇದೆಲ್ಲಾನು ಚೆನ್ನಾಗಿ ನಡೆಯೋದಕ್ಕೆ ಕಾರಣ ಅದ್ಭುತ ದೈವ ಶಕ್ತಿಯನ್ನು ಹೊಂದಿರುವಂತ ಈ ದಿವ್ಯಲಕ್ಷ್ಮಿ ಪಿರಮಿಡ್ಡೇನೆ. ಈ ದಿವ್ಯಲಕ್ಷ್ಮಿ ಪಿರಮಿಡ್ ಕಾಂಬೋ ಅದ್ಭುತ ಯಾಗ ವಿದ್ವಾಂಸರಿಂದ ಲಕ್ಷ್ಮೀ ಕುಬೇರ ಯಾಗವನ್ನು ಮಾಡಲ್ಪಟ್ಟು ಮಂತ್ರವನ್ನು ಮಾಡಲ್ಪಟ್ಟಿದೆ. ಈ ದಿವ್ಯಲಕ್ಷ್ಮಿ ಪಿರಮಿಡ್ ಕಾಂಬೋವನ್ನು ದೈವ ವಸ್ತುಗಳಿಂದ ಮಾಡಲ್ಪಟ್ಟಿದೆ. ಐಶ್ವರ್ಯಗಳಿಗೆ ಶ್ರೀಯಂತ್ರ, ದುಡ್ಡು ಬರುವುದಕ್ಕೆ ಗೋಮತಿ ಚಕ್ರ, ಆರೋಗ್ಯಕ್ಕಾಗಿ ರುದ್ರಾಕ್ಷಿ, ಕುಟುಂಬ ಸಂತೋಷಕ್ಕೆ ರಟ್ಟಿ, ಬಿಳಿ ಕವಡೆ, ಸಮಸ್ಯೆಯನ್ನು ತರುವಂತ ಮಾಟ ಮಂತ್ರ, ಕಣ್ದೃಷ್ಟಿಗೆ ಕಾಪರ್ ಕಾಯಿಲ್ ಮತ್ತು ಕಾಪರ್ ಡಸ್ಟ್ ಇದೆ. ಈ ಲಕ್ಷ್ಮಿ ಬ್ಯಾಗಿನಲ್ಲಿ ಅದೃಷ್ಟವನ್ನು ತರುವಂತ ಮಂತ್ರ ವಸ್ತುಗಳಿದೆ. ಈ ದಿವ್ಯಲಕ್ಷ್ಮಿ ಪಿರಮಿಡ್ ಕಾಂಬೋ ಅಲ್ಲಿ ನಿಮಗೆ ದುಡ್ಡು ಸೇರುವುದಕ್ಕೆ ಶ್ರೀಮಂತಿಕೆ, ಮನಃಶಾಂತಿ ಅತಿ ಹೆಚ್ಚಾಗಿ ಕೊಟ್ಟು ನಿಮ್ಮ ಜೀವನವನ್ನು ಸಂತೋಷವಾಗಿ ಮಾಡುತ್ತದೆ.